ಬಸವ ಅಂಬೇಡ್ಕರ್ ಪಾದಗಳನ್ನು ನಮಸ್ಕರಿಸುತ್ತ ಅಮಿತ್ ಶಾ ಅವರು ಲೋಕಸಭಾದಲ್ಲಿ ಹತ್ತೊಂಬತ್ತನೇ ತಾರೀಕು ಏನು ಹೇಳಿಕೆ ಕೊಟ್ಟನೋ ಆ ಹೇಳಿಕೆಗೆ ನಾವ್ ಎಲ್ಲಾ ಹತ್ತನೇ ತಾಲೂಕು ವಿವಿಧ ಪರ ಸಂಘಟನೆಗಳು ಖಂಡನೆ ಮಾಡ್ತಾ ಇದ್ವಿ ಅದೇ ರೀತಿಯಾಗಿ ಈ ಎಲ್ಲ ಸಂಘಟನೆಗಳು ಬಂದಿರ್ತಾರೆ ಅದಕ್ಕೆ ಮುಂದ ಈ ಅಮಿತ್ ಶಾ ಅವರು ಕಾನೂನು ಮಂತ್ರಿ ಆಗಿದ್ದು ಭಾರತ ಸಂವಿಧಾನದಿಂದ ಆ ಸಂವಿಧಾನ ಅರ್ತ್ಕೊಂಡು ಅವು ಮಾತಾಡ್ಬೇಕಾಗಿತ್ತು ಆದ್ರ ಮುಂದೆ ಆದ್ರೆ ಇನ್ನೂ ಟೈಮ್ ನಾವು ಮಿಂಚಲ್ಲ ಯಾವ್ದೇ ಯಾವ್ದೇ ರೀತಿ ಆದ್ರ ಮುಂದಿನ ಅವಕಾಶ ಐತಿ ಅದಕ್ಕೆ ಭಾರತ ದೇಶಕ್ಕೆ ಎಲ್ಲಾರ ಕ್ಷಮೆ ಕೇಳಬೇಕು ಹಾಗೂ ಕಾನೂನು ಮಂತ್ರಿಗೆ ರಾಜೀನಾಮೆ ಕೊಡಬೇಕಂತ ಆಗ್ರಹಿಸಿ ನಾನು ಯಾರು ಜಯ ಭಿ ಎಂ ಜೈ ಭಾರತ್ ಇವತ್ತು ಅತ್ನಿ ಕರೆಗೆ ಎಲ್ಲ ಸಮಾಜದವರು ಎಲ್ಲ ಸಂಘಟನೆದವರು ದಲಿತರು ಮಹಿಳೆಯರು ಬಂದು ಎಲ್ಲರೂ ಇವತ್ತು ಅತ್ನಿ ಬಂಧಿಗೆ ಕರಿ ಕೊಟ್ಟಿದ್ದಾರೆ ಯಾಕೆ ಕೊಟ್ಟಿದ್ದಾರೆ ವಿಷಯ ಅಂದ್ರೆ ನಮ್ಮ ಬುದ್ಧಿವಂತ ಆದಂತ ಅಮಿಷ ಶಾ ಅವ್ರ ಬುದ್ಧಿವಂತರೇ ಅವರು ಯಾಕಂದ್ರೆ ನಮ್ಮಂತವ್ರ್ಗೆ ಎಬ್ಬಸ್ಲಾಕಂದ್ರೆ ನಮ್ಗೆ ಎಬ್ಸ್ ಕೊಡ್ತಾರು ಯಾಕಂದ್ರೆ ಹಿಂಗ್ ಒಗ್ಗಟ್ಟಾಗ್ತಿಲ್ಲಾಗಿದ್ದು ಅಮಿತ್ ಶಾ ಅವರು ನಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದು ಅವನಕ್ಕೆ ಹೇಳಿಕಾರ ಮಾಡಿದ್ದು ತುಂಬಾ ಖಂಡನೀಯ ಅದ್ರ ಸಲುವಾಗಿ ನಾವು ಎಲ್ಲ ದಲಿತರು ಎಲ್ಲ ಅಲ್ಪಸಂಖ್ಯಾತರು ಎಲ್ಲ ಹಿಂದುಳಿದವರು ಬಂದು ಇವತ್ತು ಅಮಿತ್ ಶಾ ಅವರು ರಾಜೀನಾಮೆಗೆ ಆಗ್ರಹ ಮಾಡಿ ಇವತ್ತು ಅತ್ನಿ ಬಂದು ಕರೆ ಕೊಟ್ಟು ಉಗ್ರವಾದ ದೊಡ್ಡದಾದ ಹೋರಾಟ ಮಾಡಿ ನಾವು ಅಂಬೇಡ್ ಸರ್ಕಾರದಲ್ಲಿ ನಮ್ದು ಇವತ್ತ ಹೋರಾಟ ಮಾಡಿದೆವು ಈ ಅಮಿತ್ ಶಾ ಅವರು ಇವತ್ತೆಲ್ಲರ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಬರುವ ಕಾಲ್ ಮಂದಾಗ ನಾವು ದೊಡ್ಡದಾಗಿ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತ ಎಲ್ಲ ನಮ್ಮ ನಾಯಕರ ಮುಖಾಂತರ ನಾ ಕೇಳ್ಕೊಳ್ತೇನೆ ಏನು ಇವತ್ತು ಏನ್ ಇವತ್ತು ಅಥಣಿಯನ್ನ ಬಂದ್ ಕರೆದಿದ್ದೀವಿ ಉದ್ದೇಶ ಏನಪ್ಪಾ ಅಂತಂದ್ರೆ ಕೇಂದ್ರ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಭಾಷಣ ಮಾಡಿದ್ರು ಅದಕ್ಕ ಅಮಿತ್ ಶಾ ಅವರು ಆದಷ್ಟು ಬೇಗ ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಮತ್ತ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ತಾವು ಕ್ಷಮೆಯನ್ನು ಕೇಳಬೇಕು ಒಂದು ವೇಳೆ ತಮ್ಮ ಸಚಿವ ಸ್ಥಾನಕ್ಕೆ ಕ್ಷಮೆ ಕೇಳಿಲ್ಲ ಅಂತಂದ್ರೆ ಮುಂದಿನ ದಿನದಿಂದ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಮತ್ತ ಇದೇ ರೀತಿ ಪದೇ ಪದೇ ಆದ್ರೆ ನಾವು ವಿಮಾ ಕೋರಿ ಮತ್ತೆ ಪುನಃ ಆಚರಣೆ ಮಾಡ್ತೀರ ದೀಕ್ಷಣ ಹೇಳಕೆ ಇಷ್ಟಪಡ್ತೀವಿ